ವಾರ್ತೆಗಳ ವಿವರ. ಬಿಜೆಪಿಯಿಂದ ತಮಗೆ ಕರೆ ಬಂದಿದ್ದು ಸದ್ಯದಲ್ಲಿಯೇ ಈ ಬಗ್ಗೆ ತೀರ್ಮಾನ ಕೈಗೊಳ್ಳುವೆ ಎಂದು ರಾಷ್ಟ್ರಭಕ್ತಿ ಬಳಗದ ಕೆಎಸ್ ಈಶ್ವರಪ್ಪ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಬಿಜೆಪಿಯಲ್ಲಿ ನಾವಿದ್ದು ರಾಷ್ಟ್ರಭಕ್ತ ಬಳಗವು ಬಿಜೆಪಿಯ ಒಂದು ಭಾಗವೇ ಆಗಿದೆ. ಚುನಾವಣೆಯ ಒಂದು ವಿಷಯದಲ್ಲಿ ಮಾತ್ರ ಒಂದಿಷ್ಟು ಭಿನ್ನಾಭಿಪ್ರಾಯವಾಗಿದ್ವು. ಈಗ ಬಿಜೆಪಿ ಕಡೆಯಿಂದ ತಮಗೆ ಕರೆ ಬಂದಿದ್ದು ಬಿಜೆಪಿ ಮತ್ತೆ ಸೇರುವ ಬಗ್ಗೆ ನಿರ್ಧಾರ ಕೈಗೊಳ್ಳುವೆ ಎಂದರು. ಇನ್ನು ಕಾಂಗ್ರೆಸ್ ನಾಯಕರು ತಾವು ಜಾತಿಗಾಗಿ ನಾಯಕರಾಗಿದ್ದೇವೆ ಎಂದು ಈಗ ಸ್ಪಷ್ಟಪಡಿಸಿದ್ದಾರೆ. ಮಠದ ಸ್ವಾಮೀಜಿಗಳನ್ನ ತಮ್ಮ ಹಿತಕ್ಕಾಗಿ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ, ತಮ್ಮ ಪರವಾಗಿ ಹೇಳಿಕೆ ಕೊಡಿಸ್ತಾ ಇದ್ದಾರೆ. ಇದು ನೀಚ ರಾಜಕಾರಣ ಎಂದರು. ಬಡವರು ಸೂರಿಗಾಗಿ ನಿಟ್ಟುಸಿರು ಬಿಡುತ್ತಿದ್ದಾರೆ. ಅವರಿಗೆ ಸರ್ಕಾರ ವಿಳಂಬ ಮಾಡದೆ ಸೂರು ನೀಡಿ. ಶಿವಮೊಗ್ಗದಲ್ಲಿ ಬಡವರಿಗೆ ಸೂರು ನೀಡಲು ಆಶ್ರಮ ಯೋಜನೆಯನ್ನ ಕಳೆದ ಒಂಬತ್ತು ವರ್ಷಗಳ ಹಿಂದೆಯೇ ಜಾರಿಗೆ ತರಲಾಗಿತ್ತು. ಗೋವಿಂದಪುರದಲ್ಲಿ ಮೂರು ಸಾವಿರ ಆಶ್ರಯ ಮನೆಗಳು ನಿರ್ಮಾಣವಾಗಬೇಕಾಗಿತ್ತು. ಅಲ್ಲಿ ಕೇವಲ ಇನ್ನೂರ ಎಂಬತ್ತ ಎಂಟು ಮನೆಗಳಿಗೆ ಹಕ್ಕುಪತ್ರ ನೀಡಲಾಗಿದೆ. ಉಳಿದ ಬಡವರು ಸೂರಿಗಾಗಿ ನಿಟ್ಟುಸಿರು ಬಿಡುತ್ತಿದ್ದಾರೆ ಎಂದರು.
ಅಂತ ಹೇಳ್ಕೊಂಡು ಜನರಲ್ಲಾಗಿ ಸಾಮಾನ್ಯ ಜನರಿಂದ ಎಂಬತ್ತು ಸಾವಿರ ರೂಪಾಯಿನಷ್ಟು ಅವರಿಂದ ಅಡ್ವಾನ್ಸ್ ತೊಗೊಂಡಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಿಂದ ಐವತ್ತು ಸಾವಿರ ರೂಪಾಯಿ ಮನೆ ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ತೊಗೊಂಡಿದೆ. ಇದು ಮೂರು ವರ್ಷದಲ್ಲೇ ಕಟ್ಕೊಡ್ತೀವಿ ಅಂಥೇಳಿ ಮೂರು ವರ್ಷ ಅಲ್ಲ ಒಂಬತ್ತು ವರ್ಷ ಆದರೂ ಕೂಡ ಆ ಅಷ್ಟು ಮನೆಗಳು ಹಾಗೇ ಉಳಿದಿದೆ. ಗೋವಿಂದಾಪುರದಲ್ಲಿ ಮೂರು ಸಾವಿರ ಮನೆಗಳು ಕಟ್ತೀವಿ ಅಂತ ಶುರು ಮಾಡಿದ್ದಾರೆ. ಗೋಪಿಶೆಟ್ಟಿ ಕೊಪ್ಪದಲ್ಲಿ ಬರೀ ಗುದ್ಲಿ ಪೂಜೆ ಮಾತ್ರ ಆಗಿದೆ. ನಾನು ಶಾಸಕನಾದಾಗ ಅದಕ್ಕೆ ಸಾಕಷ್ಟು ಬೆನ್ನು ಹತ್ತಿ ಕುಡಿಯೋ ನೀರಿಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿತ್ತು, ಕಾಂಕ್ರೀಟ್ ರೋಡ್ಗೆ ಹಣ ಸ್ಯಾಂಕ್ಷನ್ ಮಾಡಿಸಿತ್ತು, ಕಾರ್ಪೊರೇಷನಿಂದ ಬೀದಿ ದೀಪಗಳಿಗೆ, ಡ್ರೈನೇಜಿಗೆ ಎಲ್ಲ ಹಣನೂ ಸ್ಯಾಂಕ್ಷನ್ ಮಾಡಿಸಿತ್ತು. ಆಗ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಲಾಟ್ರಿ ಮುಖಾಂತರ ಇನ್ನೂರ ಎಂಬತ್ತೆಂಟು ಮನೆ ಮಾತ್ರ ಅವತ್ತು ಆ ಮನೆಗಳಿಗೆ ಕೀ ಕೂಡ ಕೊಟ್ಟಾಯಿತು. ಅಲ್ಲಿಂದ ಮುಂದೆ ಯಾವ ಕೆಲಸಗಳು ಆಗಲಿಲ್ಲ. ಈ ಸರ್ಕಾರ ಬಂದ ನಂತರ ವಸತಿ ಸಚಿವರಾದ ಶ್ರೀಯುತ ಜಮೀರ್ ಅಹ್ಮದ್ ಜೊತೆಗೆ ಒಂದು ವಿಶೇಷವಾದ ಸಭೆಯೂ ಕೂಡ ಬೆಂಗಳೂರಲ್ಲಿ ಮಾಡಿದ್ವಿ. ನಮ್ಮ ಶಾಸಕರಾದ ಚನ್ನಬಸಪ್ಪನವ್ರನ್ನು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದರು. ನಾನೊಂದು ಹದಿನೈದು ದಿನದಲ್ಲೇ ಶಿವಮೊಗ್ಗಕ್ಕೆ ಬರ್ತೀನಿ, ಏನೇನು ಪರಿಸ್ಥಿತಿ ಇದೆ ನೋಡ್ತೀನಿ, ಆದಷ್ಟು ಬೇಗ ಈ ಮನೆಗಳನ್ನೆಲ್ಲವೂ ಕೂಡ ನಾನು ಮುಗಿಸೋಂಥ ಪ್ರಯತ್ನ ಮಾಡಿ ಬಡವರಿಗೆ ಕೊಡಿಸ್ತೀನಿ ಆ ಮನೆ ಅನ್ನೋಂಥ ಒಂದು ಆಶ್ವಾಸನೆಯನ್ನು ಕೂಡ ಮಾನ್ಯ ಜಮೀರ್ ಅಹ್ಮದ್ ಅವರು ಕೊಟ್ಟಿದ್ದರು. ಬೇರೆ ಬೇರೆ ಕಾರಣದಿಂದ ಅವ್ರು ಬರೋಕ್ಕಾಗಲಿಲ್ಲ, ಚುನಾವಣೆಗಳು ಬೇರೆ ಬೇರೆ ಸಮಸ್ಯೆಗಳಿತ್ತು. ಈಗ ಅನೇಕ ಬಡವರು ಅವರು ನಾವು ಮನೆಯಲ್ಲಿದ್ದಂಥ ಪಾತ್ರೆ ಪಡಗ ಅಡ ಇಟ್ಟು ತ ಸರ್ಕಾರ ಇಲ್ಲದೇ ಅಧಿಕಾರಿಗಳಿಗೆ ಎಷ್ಟೇ ಹೇಳಿದ್ರು ಕೂಡ ಅವರು ಅಧಿಕಾರಿಗಳೇ. ಆಡಳಿತ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರಿಗಳ ಕೈಲಿರಬಾರ್ದು. ಈ ದಿಕ್ಕಿನಲ್ಲಿ ನಾನು ಒತ್ತಾಯ ಮಾಡ್ತಾಯಿದ್ದೇನೆ. ಒಂದು ಮಹಾನಗರ ಪಾಲಿಕೆಯ ಚುನಾವಣೆ, ಇವರು ಐದು ಕಿಲೋಮೀಟ್ರ್ ಜಾಸ್ತಿ ಮಾಡ್ತೀವಿ ಶಿವಮೊಗ್ಗ ನಗರ, ವಾರ್ಡ್ಗಳು ಇವತ್ತು ಮೂವತ್ತೈದು ಇದೆ, ನಲವತ್ತೈದು ಮಾಡ್ತೀವಿ, ಐವತ್ತೈದು ಮಾಡ್ತೀವಿ, ಈ ರೀತಿ ಏನೇನೋ ಸುದ್ದಿಗಳು ಬರ್ತಾಯಿದೆ. ಮತ್ತು ಕಾರ್ಪೊರೇಷನನ್ನು ಐದು ಕಿಲೋಮೀಟ್ರಿಂದ ಹತ್ತು ಕಿಲೋಮೀಟ್ರ್ ತನಕ ಇದನ್ನು ಎಕ್ಸ್ಟೆಂಡ್ ಮಾಡ್ತೀವಿ, ಸುದ್ದಿಗಳು ಯಾವುದೇ ಸ್ಪಷ್ಟತೆ ಇಲ್ಲ. ಅದಕ್ಕೋಸ್ಕರ ನೀವು ಹತ್ತು ಕಿಲೋಮೀಟ್ರಾರು ಮಾಡಿ, ಎಷ್ಟು ಬೇಕಾದ್ರೂ ಮಾಡಿ, ಅದು ಮಾಡೋ ಮುಂಚೆ ಈಗೇನಿದೆ ಮೂವತ್ತೈದು ವಾರ್ಡ್ ಇದೆ, ಆ ಮೂವತ್ತೈದು ವಾರ್ಡ್ಗೆ ಚುನಾವಣೆ ಮುಗಿಸ್ಬಿಡಿ. ಚುನಾವಣೆ ಮುಗಿಸಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಜನಗಳಿಗೆ ಅದನ್ನು ಆದಷ್ಟು ಬೇಗ ಆ ಹೊಸ ವ್ಯವಸ್ಥೆಯನ್ನು ಕೂಡ ತರೋದಕ್ಕೆ ನಾವು ಪೂರ್ಣ ಬೆಂಬಲ ಕೊಡ್ತೇವೆ. ಆದರೆ ಹೊಸ ಕೂಗು ಬರ್ತಾನೇ ಇರುತ್ತೆ ಬಗೆಹರಿಯಲ್ಲೇ ಅದು.
ಸರ್, ರಾಜ್ಯದಲ್ಲಿ ಒಂದ್ ಕಡೆ ಬೆಲೆ ಏರಿಕೆ, ಬರಗಾಲ ಇದೆ, ಇನ್ನೊಂದ್ ಕಡೆ ಸಿಎಂ ಡಿ ಸಿಎಂ ಹುದ್ದೆ ಕಿತ್ತಾಟ ನಡೀತಿದೆ ಸರ್ ಸರ್ಕಾರದಲ್ಲಿ.
ಕಾಂಗ್ರೆಸ್ಸಿನ ನಾಯಕರು ಎಷ್ಟರ ಮಟ್ಟಿಗೆ ಜಾತಿವಾದಿಗಳು ಅಂತ ಬಹಿರಂಗವಾಗಿ ಬೆತ್ತಲೆಯಾಗಿದ್ದಾರೆ ಇವತ್ತು. ಸಮಾಜದ ಮಠಾಧಿಪತಿಗಳಿಗೆ ನಾವು ಜಗದ್ಗುರುಗಳ ಸ್ಥಾನ ಕೊಟ್ಟಿದ್ದೀವಿ, ದೇವರ ಸ್ಥಾನ ಕೊಟ್ಟಿದ್ದೀವಿ. ಆ ದೇವರ ಸ್ಥಾನವನ್ನು ಕೂಡ ದುರುಪಯೋಗ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಕಾಂಗ್ರೆಸ್ನವರು ಮಾಡ್ತಾ ಆ ಸ್ವಾಮೀಜಿಗಳ ಬಾಯಲ್ಲಿ ಇಂಥ ಜಾತಿಯವನೇ ಮುಖ್ಯಮಂತ್ರಿ ಆಗಬೇಕು, ಇಂಥ ಜಾತಿಯವನೇ ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥ ಹೇಳಿಕೆ ಕೊಡಿಸ್ತಾ ಇದ್ದಾರಲ್ಲ, ಇದಿಶ್ ಇದಕ್ಕಿಂತ ನೀಚ ಕೆಲಸ ಇನ್ನೊಂದು ರಾಜಕಾರಣ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳು ಇರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಕಾಂಗ್ರೆಸ್ ನಾಯಕರು ಇರ್ಬೋದು, ನಿಮ್ಮ ಆಂತರಿಕ ವಿಚಾರ ಇದು. ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಎರಡು ಮುಖ್ಯಮಂತ್ರಿ ಮಾಡ್ಕೊಂಡಂಥ ಸಂವಿಧಾನದಲ್ಲಿ.
ತಪ್ಪಕ್ಕೆ ಸಾಧ್ಯನೂ ಇಲ್ಲ ಅದು. ಆದರೆ ಆ ಪಕ್ಷದ.
ಏನೋ ಇನ್ವೈಟ್ ಬಂತ? ಏನಾಯ್ತು ಸರ್ ಮುಂದಿನ? ಇಲ್ಲ ಸರ್, ಯಾವಾಗ?
ಕಾರಿ.
ಹಾವೇರಿ ಒಂದು, ಹಾವೇರಿ ಜಿಲ್ಲೆಯಲ್ಲಿ ಒಂದು ಶಾಸಕ ಸ್ಥಾನ ಇದೆ. ಕಾಂತೇಶನ ಸ್ಪರ್ಧಿಸ್ತಾರೆ ಅನ್ನೋ ಅಂತ ಮತ್ತೆ ಕೇಳಬಂತ.
ಅದ್ಯಾವುದೂ ಇಲ್ಲ ನೋಡಿ. ನಮ್ಮ ಸ್ನೇಹಿತರಾದ ಮಹಾಲಿಂಗ ಶಾಸ್ತ್ರಿಗಳು
ಸಿಗುತ್ತಾ ಅವರಿಗೆ ಮನೆಗಳಿಗೆ ಅಲ್ಲಿ ಹೋಗೋದಕ್ಕೆ ಆಗುತ್ತಾ ಅಲ್ಲಿ?
ಇಲ್ಲ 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 ಒಂದಿಷ್ಟು ರಸ್ತೆಗಳಾಗಿದೆ, ಒಂದು ಐದು ಬೋರ್ವೆಲ್ ಕೊರೆದಿದ್ದಾರೆ. ಅದಾದ ನಂತರ ಮ ಒಂದೊಂದು ಮನೆಗೆ ಒಂದೊಂದು ಲೈಟು ಅಂತ ಹಾಕಿದ್ದಾರೆ. ನಾನು ಸಂಪೂರ್ಣ ಇದನ್ನು ಕರೆದು ಸ್ವಾಗತ ಮಾಡಿ ನಾನೇ ಬರ್ತೀನಿ ಶಿವಮೊಗ್ಗಕ್ಕೆ, ನಾನೇ ಸ್ಪಾಟ್ ನೋಡ್ತೀನಿ. ಏ ಗೋಪಿಶೆಟ್ಟಿ ಕೊಪ್ಪ ಮತ್ತು ಗೋಪ ಗೆದ್ದಿದ್ದ ದಿನ ಗೆದ್ದಿದ್ದಕ್ಕೋಸ್ಕರ ಅವ್ರಿಗೆ ನಾವೊಂದು ಅಭಿನಂದನಾ ಸಮಾರಂಭವನ್ನು ಕೂಡ ನಾಳೆ ಹದಿನೈದನೇ ತಾರೀಕು ಇಟ್ಕೋತಾ ಇದ್ದೀವಿ. ಜುಲೈ ಹದಿನೈದನೇ ತಾರೀಕು, ಸಾರಿ, ನಾಳೆ ಹದಿನೈದನೇ ತಾರೀಕು ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಕೂಡ ಇಟ್ಕೋತಾ ಇದ್ದೀವಿ. ಗೊಳಿಸೋ ದಿಕ್ಕಿನಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಪೂರ್ಣಗೊಳಿಸ್ತೀರಿ, ಎಷ್ಟೆಷ್ಟು ಪೂರ್ಣಗೊಳಿಸ್ತೀರಿ ಅಂತ ಅಧಿಕಾರಿಗಳ ಕೈಯಲ್ಲಿ ಆಡಳಿತ ಈ ಎರಡೂ ಅಂಶಗಳನ್ನ ಇಟ್ಕೊಂಡು.